Hi, hello, welcome back to anchor Sumana vlogs in Kannada YouTube channel. ಇವತ್ತು ಗುರುವಾರದ ವ್ಲಾಗ್. ಈ ಗುರುವಾರದ ವ್ಲಾಗ್ನ ಇವತ್ತೇ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡೆ. ಕಾರಣ ಏನಪ್ಪಾ ಅಂತಂದ್ರೆ, ನಾನು ನಿಮಗೆ ಆಲ್ಮೋಸ್ಟ್ ನಾನು ರೆಗ್ಯುಲರ್ ಆಗಿ ಫಾಲೋ ಮಾಡೋರಿಗೆ ಗೊತ್ತು ಗುರುವಾರ ನನಗೆ ಎಷ್ಟು ಇಂಪಾರ್ಟೆಂಟ್, ರಾಯರನ್ನ ಎಷ್ಟು ನಂಬುತ್ತೀನಿ ಅಂತ ಅನ್ನೋದು. ತುಂಬ ಜನ ನನಗೆ ಗುರುವಾರ ವ್ರತದ ಬಗ್ಗೆ ಹೇಳಿ ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾ ಇರ್ತಿದ್ರಿ. ಆಮೇಲೆ ನಾವು ಕೂಡ ಮಾಡ್ತಾ ಇದ್ವಿ, ಆದರೆ ಇನ್ನೂ ಏನು ನಮಗೆ ನಾವು ಅನ್ಕೊಂಡಿದ್ದ ಕೆಲಸ ಆಗಿಲ್ಲ, ಈ ಥರ ಎಲ್ಲ ಸಾಕಷ್ಟು ಪ್ರಶ್ನೆ ಕೇಳ್ತಾ ಇದ್ರಿ. ಸೊ ಇವತ್ತು ಒಂದು ವಿಡಿಯೋನ ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಸತ್ಯವಾದ ಎಕ್ಸ್ಪೀರಿಯನ್ಸ್ ಮೂಲಕ ನಿಮಗೆ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ರಾಯರನ್ನ ನಂಬೋದಕ್ಕೆ ಅಂತ ಸ್ಟಾರ್ಟ್ ಮಾಡಿ 2-2.5 ವರ್ಷ. ಅದಕ್ಕಿಂತ ಫಸ್ಟು ದೇವರು ಅಂತ ಅಂದರೆ ಸಾಮಾನ್ಯವಾಗಿ ನನಗೆ ತುಂಬಾನೇ ಭಕ್ತಿ ಅಂತ ಇತ್ತು. ಅದಾದಮೇಲೆ ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಬರುತ್ತಲ್ಲ, ಆಮೇಲೆ ಒಂದು ಸ್ಟ್ರಕ್ ಅಂತ ಇರುತ್ತೆ ಅಲ್ವಾ ಲೈಫಲ್ಲಿ, ಏನು ಚೇಂಜಸ್ ಅನ್ನಿಸ್ತಾ ಇಲ್ಲ ಅಂತ. ಸೊ ಆ ಸಂದರ್ಭದಲ್ಲಿ ನನ್ನ ಮನಸ್ಸಿಗೇನೆ ಬಂದಿದ್ದು ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆ. ಗುರುವಾರ ಅಂತ ಅಂದರೆ ನಾವು ಚಿಕ್ಕವರಿದ್ದಾಗಿನಿಂದಲೂ, ನಾನು ಹುಟ್ಟಿದ್ದು ಗುರುವಾರ. ಸೊ ಒಂಥರ ಬಾಂಡಿಂಗ್, ಗುರುವಾರ ಅಂತಂದ್ರೆ ಒಂದು ವಿಶೇಷ ಅನ್ನೋ ಥರ ಇತ್ತು. ಹಾಗಾಗಿ ನಾನು ಅಂದ್ಕೊಂಡೆ ವ್ರತ ಏನಾದರೂ ಪೂಜೆ ಮಾಡೋಣ ಅಂತ. ಯಾವ ಥರ ಮಾಡಬೇಕು, ಏನು ಎಂತು ಅಂತ ಅನ್ನೋದು ನನಗೇನೂ ಅಷ್ಟು ಐಡಿಯಾ ಇರಲಿಲ್ಲ. ಆದರೆ ಇನ್ನೊಂದು ತಿಳ್ಕೊಳ್ಳಿ, ಯಾವಾಗ್ಲೂ ಅಷ್ಟೇ ನಾವು ಇದೇ ಥರ ಮಾಡಬೇಕು ಅದೇ ಥರ ಮಾಡಬೇಕು ಅಂತ ಎಲ್ಲೂ ಕೂಡ ದೇವರು ಯಾವತ್ತೂ ಕೂಡ ಒಂದು ರಿಸ್ಟ್ರಿಕ್ಷನ್ ಅಂತ ಹಾಕಿಲ್ಲ. ಮನುಷ್ಯರು ಮಾಡ್ಕೊಂಡಿರೋದಷ್ಟೇ. ನಿಮ್ಮ ಮನಸ್ಸಿಗೆ ಭಕ್ತಿಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ನೀವು ಹೇಗೆ ಮಾಡಿದ್ರು ಸಹ ಅದು ದೇವರಿಗೆ ತಲುಪುತ್ತೆ. ಹಾಗಾಗಿ ನಾನು ಅನ್ಕೊಂಡೆ ಒಂದು 5 ವಾರ ಪಂಚಾಮೃತ ಅಭಿಷೇಕದ್ದು ಏನು ವ್ರತನ ಮಾಡೋಣ ಅಂತ ಅನ್ಕೊಂಡೆ. ನಾನು ಅನ್ಕೊಂಡು ಮಾಡ್ಬೇಕನ್ಕೊಂತ ಇದ್ದೆ. ಅದೇ ತಕ್ಷಣ ನಮ್ಮ ಹಸ್ಬೆಂಡ್ ಕೂಡ ರಾಘವೇಂದ್ರ ಸ್ವಾಮಿಗಳದ್ದು ಏನು ವ್ರತ ಅಂತ ಅಂದ್ಬಿಟ್ಟು ಒಂದು ಫೇಸ್ಬುಕ್ಕಿಂದು ಒಂದು ವಿಡಿಯೋನ ಅವತ್ತೇ ಕಳಿಸಿದ್ರು. ಒಂಥರ ಕೋ ಇನ್ಸಿಡೆಂಟ್ ಅನ್ನೋ ಥರ. ನಾನು ಅದು ವಿಡಿಯೋ ನೋಡಲಿಲ್ಲ, ಬಟ್ ವ್ರತದ ನನ್ನ ತಲೆಯಲ್ಲೂ ಬಂದಿದ್ದು ಮತ್ತು ಅವ್ರು ಕಳಿಸಿದ್ದು. ಆವಾಗ ಅನ್ಕೊಂಡೆ ನನಗೆ ಹೇಗೆ ಬರುತ್ತೆ, ನನ್ನ ಮನಸ್ಸಿಗೆ ಯಾವ ಥರ ಖುಷಿ ಕೊಡುತ್ತೆ ಆ ರೀತಿ ನಾನು ವ್ರತನ ಮಾಡ್ಬೇಕಂತ. 5 ವಾರ ಅಂತ ಅನ್ಕೊಂಡಿದ್ದೆ. ಸತ್ಯವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, 3 ವಾರದಲ್ಲಿ ನನಗೆ ಅದ್ರ ಫಲ ಸಿಕ್ತು. ಸಿಕ್ತು ಅಂತಂದ್ರೆ ನನ್ನ ಪ್ರಕಾರ ಏನ್ ಗೊತ್ತಾ, rayaru ನನ್ನ ಕನಸಲ್ಲಿ ಬಂದು ಬೃಂದಾವನ, ಅವ್ರ ಮಂತ್ರಾಲಯದ ಬೃಂದಾವನ ಏನಿದೆ ಅಲ್ಲಿ ಹೊಸಲು ಏನಿದೆ ಅಲ್ಲಿ ಅವರು ಕುತ್ಕೊಂಡಿದ್ದಾರೆ. ಇವತ್ತಿಗೂ ಕಣ್ಣು ಮುಚ್ಚಿದ್ರೆ ನನ್ಗದು ಕಣ್ಣು ಮುಂದೆ ಪ್ರತ್ಯಕ್ಷ ಆದಂಗೆ ನಾನು ಮತ್ತೆ ನನ್ನ ಹಸ್ಬೆಂಡ್ ನಿಂತಿದ್ದೀವಿ. ನಮಗೆ ಒಂದು ತಟ್ಟೆ ಪೂರ್ತಿ ಹಣ್ಣುಗಳು ಇರುವಂಥ ಒಂದು ತಟ್ಟೆನ ನಮ್ಮ ಕೈಲಿ ಇಡ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದು ನನ್ನ ಸೌಭಾಗ್ಯ ಮಾತ್ರ. ನನಗೆ ಅಲ್ಲೇನೆ ಅನ್ನಿಸ್ತು, ಓ ನನ್ನ ಒಂದು ಪುಟ್ಟ ಸೇವೆ ರಾಯರಿಗೆ ತಲುಪಿದೆ ಅಂತ. ಅದಾದ್ಮೇಲೆ ನಮ್ಮ ಲೈಫಲ್ಲಿ ನಡ್ತಾ ಬರ್ತಾ ಇರುವಂಥದ್ದೆಲ್ಲವೂ ಕೂಡ ಒಂಥರ ಅವರ ಆಶೀರ್ವಾದ, ಅವರ ಇಚ್ಛೆಯಿಂದ ಎಲ್ಲವೂ ಚೆನ್ನಾಗಿ ಆಗ್ತಾ ಬಂತು. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ಮೇಯ್ನ್ ನಾವು ಏನೇ ಒಂದು ಅನ್ಕೊಳ್ತೀವಿ ಅನ್ನೋದಕ್ಕಿಂತ ನಮ್ಮ ಆ ಪರಿಸ್ಥಿತಿ ತುಂಬ ಸ್ಟ್ರಕ್ಕಲ್ಲಿ ನಾವು ಇದೀವಿ ಅಂದಾಗ ನಮ್ಮ ಲೈಫಲ್ಲಿ ಒಂದು ಬದಲಾವಣೆ ಬರಬೇಕು. ತುಂಬ ಕಷ್ಟದಲ್ಲಿ ತುಂಬ ನೊಂದಿದ್ದೀನಿ ಅಂತ ಅಂದಾಗ ನಮಗೆ ದಾರಿ ತೋರಿಸುವಂಥವ್ರು, ಮಾರ್ಗದರ್ಶಕರಾಗುವಂಥವ್ರು ನನ್ನ ಪ್ರಕಾರ rayaru. ಸೊ ಹಾಗಾಗಿ ಅವರನ್ನ ನಾನು ಭಕ್ತಿಯಿಂದ, ತುಂಬ ಭಕ್ತಿ ನಂಬಿಕೆಯಿಂದ ಎಲ್ಲೂ ಅನುಮಾನಿಸದೆ, ಇನ್ನೂ ನನ್ನ ಕೆಲಸ ಈಗ ಆಗ್ತಾ ಇಲ್ಲ, ಈ ಕೆಲಸ ಆಗ್ಬೇಕಿತ್ತಲ್ಲ. ತುಂಬ ಜನ ಮಾಡೋ ಮಿಸ್ಟೇಕ್ ಏನು ಗೊತ್ತಾ, ನನಗೆ 5 ದಿನ 5 ವಾರದಲ್ಲಿ ಅಥವಾ ಇಷ್ಟು ದಿನದಲ್ಲಿ ಅಷ್ಟು ದಿನದಲ್ಲಿ ನನ್ನ ಕೆಲಸ ಆಗ್ಬಿಡ್ಬೇಕು ಅಂತ ಒಂಥರ ಆರ್ಡರ್ ಮಾಡ್ತಾರೆ. ಯಾವತ್ತೂ ಅಷ್ಟೇ, ಎಲ್ಲೂ ನಾವು ಆರ್ಡರ್ ಮಾಡಿದ್ರೆ ನಮ್ಮ ಕೆಲಸಗಳು ಸಲೀಸಾಗೋದಿಲ್ಲ. ನಾವು ರಿಕ್ವೆಸ್ಟ್ ಮಾಡಬೇಕು, ಪ್ರೀತಿಯಿಂದ ಕೇಳಬೇಕು, ಆರಾಧಿಸ್ಬೇಕು, ಅಭಿನಂದಿಸ್ಬೇಕು. ಆವಾಗ ನಮ್ಮ ಕೆಲಸಗಳು ಹಾಗೆ ಆಗುತ್ತೆ. ಇದು ತುಂಬ ಜನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದ್ದಾರೆ. 5 ವಾರ ನಾನು ವ್ರತ ಮಾಡಬೇಕು ಅಂತ ಅನ್ಕೊಂಡವಳು ಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ. ಇವತ್ತಿಗೂ ಗುರುವಾರದೊತ್ತು ಬೆಳಗ್ಗೆ 3 ಗಂಟೆಗೆ ಹೇಳ್ತೀನಿ, ಎದ್ದು ಖುಷಿಯಿಂದ ಭಕ್ತಿಯಿಂದ ನನ್ನ ಲೈಫಲ್ಲಿ ನನ್ನ ಬದುಕಲ್ಲಿ ಏನು ಒಳ್ಳೇದನ್ನ ಸಿಗಬೇಕು, ಒಳ್ಳೇದಾಗಬೇಕು, ನಾವೇನು ಕಳ್ಕೊಂಡಿದ್ವಿ ಅದೆಲ್ಲ ಪಡ್ಕೊಳ್ಳೋ ಅಂತಹ ಸೌಭಾಗ್ಯನ ಕರುಣಿಸಿ ತಂದೆ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಜೊತೆ ಇರಲಿ ಅಂತ ಅನ್ಕೊಂಡು ನಾನು ವ್ರತನ ಮಾಡ್ತಾ ಇದ್ದೀನಿ. ಅಂದ್ರೆ ಅದನ್ನ ಬಿಡೋಕ್ ಆಗ್ಲಿಲ್ಲ ನನ್ನ ಕೈಲಿ. ವ್ರತನ 5 ವಾರ ಆಗಿದ ತಕ್ಷಣ ನೆಕ್ಸ್ಟ್ ವೀಕಿಂದ ಮಾಡ್ದಲೇ ಇರ್ಬೇಕಾ ಅನ್ನೋ ಥರ ಅನಿಸ್ತು. ಅವಾಗ ನಾನು ಡಿಸೈಡ್ ಆದೆ, ನನ್ನ ಕೈಲಿ ಎಷ್ಟು ಶಕ್ತಿ ಇರುತ್ತೆ, ನಾನು ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನಕಲೂ ಗುರುವಾರ ಅನ್ನೋದನ್ನ ಒಂದು ವಿಶೇಷವಾಗಿ ಸೆಲೆಬ್ರೇಟ್ ಮಾಡಬೇಕು, ಆಚರಿಸ್ಬೇಕು ಅಂತ ಅನ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳಾಗಿ ಸಾಕಷ್ಟು ಒಳ್ಳೆಯ ವಿಚಾರಗಳು ನಡೀತಾ ಇರೋದು ರಾಯರ ಒಂದು ಆಶೀರ್ವಾದ, ರಾಯರ ಭಿಕ್ಷೆ, ಅವರ ಪ್ರೀತಿ, ಅವರ ಏನ್ ಹೇಳ್ಬೋದು, ಕಷ್ಟ ಅಂತ ಅಂದಿದ್ದ ತಕ್ಷಣ ನಾನಿದ್ದೀನಿ ನಿಮ್ ಜೊತೆ ಅಂತ ಅನ್ನೋ ಒಂದು ಧೈರ್ಯ ಕೊಡುವಂಥದ್ದು ಇರ್ಬೋದು. ಅದೆಲ್ಲವೂ ನಮ್ಮ ಬದುಕಲ್ಲಿ ತುಂಬ ತುಂಬ ತುಂಬಾನೇ ಒಳಿತನ್ನ ನಾವು ನೋಡಿರೋದ್ರಿಂದ ಯಾವತ್ತೂ ಅಷ್ಟೇ, ನೀವು ಯಾವ ದೇವ್ರನ್ನ ಪೂಜೆ ಮಾಡಿಸಿದ್ರು, ಯಾವ ದೇವ್ರನ್ನ ನಂಬುದ್ರು, ಏನೋ ಪೂಜೆ ಮಾಡ್ತಾ ಇದೀವಿ ನಂಬ್ತೀವಿ ಅಂತಂದ್ರೂ ನಂಬಿಕೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಅಲ್ಲಿ ನಾವು ಭಕ್ತಿ ಅಂತ ಅನ್ನೋದು, ನಂಬಿಕೆ ಅಂತ ಅನ್ನೋದನ್ನ ದೇವರಿಗೆ ನಾವು ತೋರಿಸ್ಬೇಕಾಗತ್ತೆ. ನಾವೇನ್ ಮಾಡ್ತೀವಿ, ಏನೋ ಒಂದು ಸಂಕಲ್ಪ ಮಾಡ್ಕೊಳ್ತೀವಿ. ಪೂಜೆ ಒಂದು ವ್ರತ ಅಂತ ಮಾಡ್ಬೇಕಾದ್ರೆ ಒಂದು ಸಂಕಲ್ಪ ಅಂತ ಇರಬೇಕು. ಸೊ ಆ ಸಂಕಲ್ಪ ಏನು ಅನ್ನೋದನ್ನ ಮಾಡ್ಕೋಬೇಕು. ಅದನ್ನ ಅದಾದ್ಮೇಲೆ ಒಂದ್ಸತಿ ಮಾಡ್ಕೊಂಡಾದ್ಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಎಲ್ಲ ಭಗವಂತನ ಇಚ್ಛೆ ಅಂತ ಬಿಟ್ಬಿಡಿ. ಜಸ್ಟ್ ನಿಮ್ ಪೂಜೆ ಕೆಲಸ ಕಾರ್ಯ ಏನಿರುತ್ತೆ ಅದ್ರ ಮೇಲೆ ಅಷ್ಟೇ ಫೋಕಸ್ ಮಾಡಿ ನಿಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಳ್ಳಿ. ನೀವು ದೇವ್ರನ್ನ ಎಷ್ಟು ಹತ್ರ ಆಗಕ್ ಹೋಗ್ತಾ ಇರ್ತೀರಾ, ನಿಮ್ಮ ಮನಸ್ಸಲ್ಲಿರುವಂತಹ ಕಲ್ಮಶ ಇರ್ಬೋದು, ಕೆಟ್ಟ ಗುಣ ಇರ್ಬೋದು, ಎಲ್ಲವೂ ಕೂಡ ನಿಮ್ಗೆ ಗೊತ್ತಿಲ್ದಲೇನೆ ಹೋಗ್ತಾ ಹೋಗುತ್ತೆ.
ಇನ್ನೊಂದೇನಪ್ಪ ಅಂತಂದರೆ, ಪ್ರತಿದಿನ ನಾವು ಮನೆಯಲ್ಲಿ ತುಪ್ಪದ ದೀಪನೇ ಹಚ್ಚುತ್ತೀವಿ. ನಿಮ್ಮ ಕೈಲಿ ಆದರೆ ನೀವು ಪ್ರತಿದಿನ ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂತಂದರೆ ಅಟ್ಲೀಸ್ಟ್ ವಾರದಲ್ಲಿ ಪೂಜೆ ಅಂತ ಟೈಮಲ್ಲಿ ಹಚ್ಬೋದು. ಹಾಗೆ ನಮ್ಮ ಮನೆ ಹತ್ರ ತುಳಸಿ ಕಟ್ಟೆ ಇದೆಯಲ್ವ, ಅಲ್ಲೂ ಕೂಡ ಪ್ರತಿ ಶುಕ್ರವಾರ ಗುರುವಾರ ಹೋಗ್ಬಿಟ್ಟು ತುಪ್ಪದ ದೀಪನ ಹಚ್ಬಿಟ್ಟು ಬರ್ತೀನಿ. ಅದೊಂಥರ ಪಾಸಿಟಿವ್ ಅಂತ ಅನಿಸುತ್ತೆ. ಅರಳಿ ಮರ, ಬೇವಿನ ಮರ, ಬಿಲ್ವಪತ್ರ ಮರ ಎಲ್ಲ ಒಂದೇ ಕಡೆ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನರು ಇರುವಂತಹ ಸ್ಥಳ.
5 ಗಂಟೆ ಅನ್ನೋ ಅಷ್ಟೊತ್ತಿಗೆಲ್ಲ ನಂದು ಪೂಜೆ ಕಂಪ್ಲೀಟಾಗಿ ಎಲ್ಲ ಮುಗಿದು ಆರಾಮಾಗಿ ಇದ್ದು ಹೋಗಿ ಅಲ್ಲಿ ದೀಪನೂ ಕೂಡ ಹಚ್ಬಿಟ್ಟು ಬಂದು ಅದಾದಮೇಲೆ ಜಪ ತಪ ಧ್ಯಾನ ಮಂತ್ರಗಳನ್ನು ಹೇಳ್ಕೊಳ್ಳೋದು ಇದೆಲ್ಲ ಒಂದಷ್ಟೊತ್ತು ಒಂದು ಅರ್ಧ ಗಂಟೆ ಆಗುತ್ತೆ. ನಾನು ನಮ್ಮ ಮನೆ ಬಾಲ್ಕನಿಗೇನೆ ಕಾಣುತ್ತೆ, ಅಲ್ಲಿ ಚಿಕ್ಕದಾಗಿ ಗಮನಿಸಿದ್ರೆ ಅಲ್ಲಿ ನಿಮಗೆ ದೀಪ ಕಾಣಿಸುತ್ತೆ. ತುಳಸಿ ಕಟ್ಟೆ ಇದೆ, ಆ ಕಡೆ ಸುತ್ತ ಎಲ್ಲ ಹರಳಿ ಮರ, ಬೇವಿನ ಮರ, ಈ ಥರ ಬಿಲ್ವಪತ್ರ ಮರ ಈ ಥರ ಇರೋದ್ರಿಂದ ಒಂದು ಪಾಸಿಟಿವ್ ವೈಬ್ ಅಲ್ಲಿ ನಡೀತಾ ಇರುತ್ತೆ. ಶುಕ್ರವಾರ ಅಲ್ಲೆಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಆ ಕಟ್ಟೆ ಒಂದು ಪ್ರದಕ್ಷಿಣೆ ಹಾಕೊಂಬಂದರೆ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಓಕೆ, ಇವಾಗ ಮಠಕ್ಕೆ ಹೋಗಬೇಕು, ನಾನು ರೆಡಿ ಆಗಬೇಕು. ಅದು ರೆಡಿ ಆಗ್ತಾ ಇದೆ. ಹಾಗೆ ಝೂ ಕಂಪ್ನಿ ಇದೊಂದು ಸ್ಲಿಂಗ್ ಬ್ಯಾಗ್ ಅಂತೂ ನನಗೆ ಸಖತ್ ಇಷ್ಟ ಆಗಿದೆ. ನೀವು ಯಾರಾದರೂ ಬೈ ಮಾಡಬೇಕಂತ ಅಂದರೆ ನಾನು ಕೂಪನ್ ಕೋಡ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಅದನ್ನು ಉಪಯೋಗಿಸ್ಕೊಳ್ಳಿ. 10% ನಿಮಗೆ ಆಫ್ ಸಿಗುತ್ತೆ. ಸ್ಪೇಷಿಯಸ್ ಆಗಿ ಇದೆ ಆ್ಯಂಡ್ ಪ್ರಿಂಟ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಮತ್ತು ಆಮೇಲೆ ವೀಗನ್ ಇದೆ, ಸೊ ಕ್ರೂಲಿಟಿ ಫ್ರೀ ಇರೋದ್ರಿಂದ ಬ್ಯಾಗ್ ತುಂಬಾ ಫ್ರೆಂಡ್ಲಿ. ಮತ್ತು ನಮ್ಮ ಭಾರತದ್ದೇ, made in India. And quality ವಿಚಾರದಲ್ಲಂತೂ no compromise. ನೀವು ಇದನ್ನು ಸ್ಲಿಂಗ್ ಬ್ಯಾಗ್ ಆಗಿ ಯೂಸ್ ಮಾಡ್ಬೋದು, ಹ್ಯಾಂಡ್ ಬ್ಯಾಗ್ ಆಗಿ ಯೂಸ್ ಮಾಡ್ಕೊಳ್ಬೋದು. ಒಂಥರ ನನಗೆ ಇವಾಗ ಹೇಗಾಗಿದೆ ಅಂತಂದರೆ ಎಕ್ಸ್ಟ್ರಾ ದೊಡ್ಡ ಬ್ಯಾಗ್ ಏನಾದರೂ ಪರ್ಚೇಸ್ ಮಾಡಬೇಕಂತ ಅಂದರೆ ಝೂಕ್ನಲ್ಲೇ ನಾನು ಬೈ ಮಾಡ್ತೀನಿ. ಆ್ಯಂಡ್ ಕ್ವಾಲಿಟಿ ವೈಸಲ್ಲಂತೂ ಸಖತ್ತಾಗಿ ಇದೆ, ನಂಗೆ ತುಂಬಾ ಇಷ್ಟ ಆಯಿತು. ಸೊ ನಿಮ್ಗೇನಾದರೂ ಬೇಕಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ಲಿಂಕ್ ಮೂಲಕ ಹೋಗಿ ಬೈ ಮಾಡಿ. ಆ್ಯಂಡ್ ನಾನು ಕೊಟ್ಟಿರೋ ಕೂಪನ್ ಕೋಡ್ ಉಪಯೋಗಿಸೋದನ್ನು ಮಿಸ್ ಮಾಡ್ಕೊಳ್ಬೇಡಿ, ಓಕೆನಾ? ಮನೆ ಒಳಗಡೆ ಇದ್ದಾಗ ಬಿಸಿಲು ಇದೆಯಾ ಅನ್ನೋದೇ ಗೊತ್ತಾಗಲ್ಲ. ಹೊರಗಡೆ ಅಂತೂ ಎಷ್ಟು ಬಿಸಿಲಿತ್ತಂದರೆ ಬೇಸಿಗೆನ ಅನ್ನೋ ರೀತಿಯಲ್ಲಿ ಅಷ್ಟು ಬಿಸಿಲಿತ್ತು. ಸೊ ಹೊರಗಡೆಗೆ ಬರ್ತಾ ಇರೋದೇ ಕಮ್ಮಿ ಅಲ್ಲ, ಹಾಗಾಗಿ ಇವತ್ತು ರಾಯರಿಗೆ ಬೆಣ್ಣೆ ಅಲಂಕಾರ ಇತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂಥರ ಅಲ್ಲಿ ಹೋಗಿ ಬಂದರೆ ಏನೋ ಒಂಥರ ಖುಷಿ. ನಮ್ಮ ಮನೆಗೆ ತುಂಬ ಹತ್ತಿರ ಇರೋದು ಅಂದರೆ ಈ ಮಠ. ತುಂಬ ಚೆನ್ನಾಗಿ ಪೂಜೆ, ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಪ್ರತಿ ಗುರುವಾರ ಮನೆಯಲ್ಲೆಲ್ಲ ಪೂಜೆ ಮುಗಿದ ಮೇಲೆ ಅಲ್ಲಿ ಹೋಗಿ ದರ್ಶನ ತಗೊಂಡು ಬರ್ತೀವಿ. ನೋಡೋದಕ್ಕಂತೂ ತುಂಬ ಖುಷಿ ಅಂತ ಅನ್ನಿಸ್ತಾ ಇತ್ತು ಬೆಣ್ಣೆ ಅಲಂಕಾರ. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರೆಲ್ಲ ರಾಯರನ್ನ ಕಂಡ್ರೆ ಇಷ್ಟಪಡ್ತೀರಾ ಅವರೆಲ್ರಿಗೂ ಒಳ್ಳೇದಾಗಲಿ.
ಇವತ್ತು ಯಾರಿಗೂ ನಾನು ಕೆಟ್ಟದ್ದು ಬಯಸೋಕ್ಕೂ ಹೋಗೋದಿಲ್ಲ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೂ ಹೋಗೋದಿಲ್ಲ. ನಮ್ಮ ಕೈಲಾದರೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೇದನ್ನ ಹೇಳಬೇಕು, ಒಳ್ಳೆ ರೀತಿನಲ್ಲಿ ನೋಡ್ಕೋಬೇಕು, ಇಲ್ಲ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ಬಿಡ್ಬೇಕು. ಇದು ನನ್ನ ಒಂದು ಇಂಟೆನ್ಷನ್. ದಯವಿಟ್ಟು ಯಾರನ್ನೇ ನೀವು ಭಕ್ತಿಯಿಂದ ನಂಬಿಕೆಯಿಂದ ಪೂಜೆನ ಆರಾಧನೆನ ಮಾಡಿದ್ರೆ ಖಂಡಿತವಾಗ್ಲೂ ಫಲಗಳು ಸಿಗುತ್ತೆ. ಯಾವಾಗಲೂ ನಮ್ಮ ಆಸೆ ಅಥವಾ ದುರಾಸೆ ಇವುಗಳಿರಬಾರ್ದು. ಯಾವಾಗಲೂ ನಾವು ಪರಿಶುದ್ಧವಾಗಿ ಇರಬೇಕು, ಯೋಚನೆಗಳು ಪರಿಶುದ್ಧವಾಗಿ ಇರಬೇಕು. ಸರಿ ತಪ್ಪು ಯೋಚನೆ ಮಾಡುವಂಥ ಶಕ್ತಿನ ಭಗವಂತ ಕೊಟ್ಟಿದ್ದಾನೆ. ಸರಿ ತಪ್ಪುಗಳನ್ನು ಯೋಚನೆ ಮಾಡ್ಕೊಳ್ತಾ ಒಂದು ಒಳ್ಳೆತನ, ಒಳ್ಳೆ ಮನಸ್ಥಿತಿನ ಇಟ್ಕೊಂಡಿದ್ದಾಗ ಖಂಡಿತವಾಗ್ಲೂ ದೇವರು ನಮ್ಮನ್ನ ಕೈ ಬಿಡೋದಿಲ್ಲ. ಸೊ ಇದಕ್ಕೆ ಸಾಕಷ್ಟು ಎಕ್ಸಾಂಪಲ್ ಅಂತ ಅಂದರೆ ನನ್ನ ಲೈಫಲ್ಲಿ ಸಾಕಷ್ಟು ಒಳ್ಳೆಯ ಇನ್ಸಿಡೆಂಟ್ಗಳು ನಡೀತಾ ಇರೋದೇನೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಏನಪ್ಪಾ ಅಂತಂದರೆ, ನನ್ನ ಬದುಕನ್ನ, ಇದು ನನ್ನ ಬದುಕಲ್ಲ, ನೀವು ಕೊಟ್ಟಿರೋ ಭಿಕ್ಷೆ, ನೀವು ಕೊಟ್ಟಿರೋ ಬದುಕು, ಈ ಬದುಕನ್ನ ನಿಮ್ಮ ಮಡಿಲಿಗೆ ಹಾಕಿದೀವಿ, ಒಳ್ಳೆ ದಾರಿ ಕಡೆ ಕರ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ ಅಷ್ಟೇ ಗುರುವೇ ಅಂತ ಕೇಳ್ಕೊಂಡಾಗ rayaru ನಮ್ಮ ಬದುಕಲ್ಲಿ ಯಾರ್ಯಾರನ್ನೆಲ್ಲ ನೇಮಿಸ್ಬೇಕು ನಮ್ಮ ರಕ್ಷಣೆಗೆ ಅವ್ರು ನಿರ್ಧಾರ ಮಾಡಿ ನಮ್ಮ ರಕ್ಷಣೆಗೆ ಏನು ಅವರ ಒಂದು ನಿರ್ಧಾರದ ರೀತಿನಲ್ಲಿ ಭಗವಂತನ ನಮ್ಮ ಜೊತೆ ಕಾಪಾಡೋ ರೀತಿನಲ್ಲಿ, ಪ್ರೊಟೆಕ್ಟರ್ ರೀತಿನಲ್ಲಿ ಇರೋ ರೀತಿನಲ್ಲಿ rayaru ನಿಂತು ನೋಡ್ಕೊಳ್ತಾರೆ. ಇದು ಇವತ್ತು ನಿಮ್ಮ ಜೊತೆ ಹೇಳ್ಕೋಬೇಕಿತ್ತು. ದಯವಿಟ್ಟು ಒಳ್ಳೆ ಮನಸ್ಸು ಇಟ್ಕೊಂಡು ಒಳ್ಳೆ ಮಾತುಗಳಾಡಿ, ಒಳ್ಳೆಯದನ್ನು ಹೇಳಿ ನಾಲ್ಕು ಜನಕ್ಕೆ. ನಿಮ್ಗೇನೇ ಒಂದು ಸಮಸ್ಯೆ ಅಂತ ಇದ್ರೂ ನಂಬಿಕೆ ಇಟ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿ. ಖಂಡಿತ ನೀವು ಬೇಡ್ಕೋಬೇಕು ಅಂತ ಅನ್ನೋ ಪ್ರಸಂಗನೇ ಬರಲ್ಲ. ಕೇಳ್ಕೊಂಡ್ರೆ ಸಾಕು, ಪ್ರೀತಿಯಿಂದ ಕೇಳ್ಕೊಂಡ್ರೆ ಸಾಕು, ನಿಮ್ಗೆ ಏನೇನು ಸಿಗ್ಬೇಕೋ ಅದೆಲ್ಲವನ್ನೂ ಸಹ ನಿಮ್ಮ ಬದುಕಿಗೆ ಭಗವಂತ ಕಲ್ಪಿಸ್ತಾರೆ. ಸೊ I hope ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, love you all. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡಿದ್ದೀನಿ. ಸದ್ಯಕ್ಕೆ ನನಗೆ ಇವಾಗ ವ್ಲಾಗ್ ಮಾಡೋ ಇಂಟೆನ್ಷನ್ ಅಥವಾ ಇಂಟ್ರೆಸ್ಟ್ ಏನೂ ಇರಲಿಲ್ಲ. ಬಟ್ ಈ ವಿಚಾರವಾಗಿ, ಗುರುವಾರದ ವಿಚಾರವಾಗಿ ನಾನು ಹೇಳಬೇಕಿತ್ತು. ನಿಮ್ಗೆ ಹೇಗೆ ತೋಚುತ್ತೋ ಆ ಥರ ಮಾಡಿ. ನೀವು ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು, ವ್ರತನ ಹೀಗೆ ಇಡಬೇಕು, ಅಷ್ಟೇ ಮಾಡಬೇಕು, ಖಂಡಿತ ಇಲ್ಲ, ಖಂಡಿತ ಇಲ್ಲ. ನಿಮ್ಮ ಮನಸ್ಸಿಗೆ ತೋಚಿದ ರೀತಿನಲ್ಲಿ, ನಿಮ್ಮ ಭಕ್ತಿಗೆ ಅನುಸಾರವಾಗಿ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಹೇಗೆ ಪೂಜೆ ಮಾಡಿದ್ರು ಅದು ದೇವರಿಗೆ ಪ್ರಿಯವಾಗುತ್ತೆ.